ಹರಿ ಓಂ. ತದ್ವಿಷ್ಣು ಪರಮಂ ಪದಗಂ ಸದಾ ಪಶ್ಯಂತಿ ಸೂರಯಃ ದಿವಿ ಭಾ ಚಕ್ಷುರಾತತ ತದ್ವಿಪ್ರಾಸ ವಿಪನ್ಯಮಾ ಆಧ್ಯಾಗೃವಾಹಂ ಸಸ್ಯಮಿಂಧತೆ ವಿಷ್ಣೋರ್ಯತ್ ಪರಮಂ ಪದಂ. ಶ್ರೀ ಮಹಾವಿಷ್ಣು ಸೂರ್ಯನಿಗೆ ದೈವತ್ವವನ್ನು ಕೊಟ್ಟು ಸೂರ್ಯಮಂಡಲದಲ್ಲಿ ಇದ್ದು ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಾ ಹಾಗೂ ಮೋಕ್ಷಧಾಮವನ್ನು ಕರುಣಿಸ್ತಾ ಪರಮಾತ್ಮನಿದ್ದಾನೆ. ಅಂಥ ಪರಮಾತ್ಮನಿಗೆ ನಾವುಗಳೆಲ್ಲರೂ ಒಂದು ಸಾಷ್ಟಾಂಗ ನಮಸ್ಕಾರವನ್ನು ಅರ್ಪಿಸೋಣ. ಹರಿ ಓಂ. ಎಲ್ಲ ಪ್ರಿಯ ಬಂಧುಗಳೇ, ಹಿಂದೆ ಪರಮಾತ್ಮನು ಭೂಲೋಕ ಹಾಗೂ ದ್ಯುಲೋಕ ಅಂತರಿಕ್ಷವನ್ನು ಹೇಗೆ ಸೃಷ್ಟಿಸಿದ ಹಾಗೂ ಯಾವ ಯಾವುದು ಪರಮಾತ್ಮನಿಂದ ಸೃಷ್ಟಿಸಲ್ಪಟ್ಟಿದೆ, ವಾಚಕ ವಾಣಿಯು ಹೇಗೆ ಪರಮಾತ್ಮನು ಅಂತರಿಕ್ಷದಲ್ಲಿ ಪ್ರತಿಷ್ಠಾಪಿಸಿದ ಎಂಬುದನ್ನು ತಿಳಿದೆವು. ಇಂದಿನ ಸಂಚಿಕೆಯಲ್ಲಿ ಮುಂದೇನನ್ನು ಸೃಷ್ಟಿಸಿದ್ದಾನೆ ಎಂಬುದನ್ನು ತಿಳಿಯಲು ಪ್ರಯತ್ನಿಸೋಣ. ಹರಿ ಓಂ. ಇವಾಗ ಒಂದು ಮಂತ್ರ.
ತಸ್ಮಾದ್ಯಜ್ಞ ಸರ್ವಹುತಃ ರುಚ ಸಾಮಾನಿ ಜಜ್ಞಿರೆ ಛಂದಾಂಸಿ ಜಜ್ಞಿರೆ ತಸ್ಮಾತ್ ಯಜು ತಸ್ಮಾದಜಾಯತ. ಹಾಗಂದರೆ ಮಾನವರೇ,
ಅಂಥ ಪೂರ್ಣನು ಯಜ್ಞ ಅತ್ಯಂತ ಪೂಜನೀಯನು, ಸರ್ವಹುತ ಎಲ್ಲರಿಂದಲೂ ಸಕಲ ಪದಾರ್ಥಗಳನ್ನು ಸಮರ್ಪಿಸಿಕೊಳ್ಳುವನಾದ ಪರಮಾತ್ಮನಿಂದ ರುಚಸಾಮಾನಿ ಜಜ್ಞಿರೆ, ಹಾಗಂದರೆ ಋಗ್ವೇದವು ಸಾಮವೇದವು ಜಜ್ಞಿರೆ ಉತ್ಪನ್ನವಾಗಿದೆ. ತಸ್ಮಾತ್ ಚಂದ ತಸ್ಮಾತ್ ಛಂದಾಂಸಿ ಅಥರ್ವಣ ವೇದವು ಜಜ್ಞಿರೆ ಉತ್ಪನ್ನವಾಗಿದೆ. ತಸ್ಮಾತ್ ಯಜು ತಸ್ಮಾದ ಜಾಯತ, ಹಾಗಂದರೆ ಆ ಪುರುಷನಿಂದ ಯಜು ಯಜುರ್ವೇದವು ಅಜಾಯತ ಉತ್ಪನ್ನವಾಗಿದೆ ಎಂದು ತಿಳಿಯಿರಿ ಎಂಬುದಾಗಿ. ಪರಮಾತ್ಮನು ಬ್ರಹ್ಮಾಂಡವನ್ನು ಹೇಗೆ ಸೃಷ್ಟಿಸಿದ್ದಾನೋ ಹಾಗೆಯೇ ವೇದಗಳನ್ನು ಕೂಡ ಅವನು ನಮ್ಮ ಮಾನವರಿಗೋಸ್ಕರ ಸೃಷ್ಟಿಸಿದ್ದಾನೆ. ಸೃಷ್ಟಿ ಅಂತಂದರೆ ಋಷಿ ಮುನಿಗಳ ಮೂಲಕ ಪ್ರಸ್ತುತವನ್ನು ಪಡಿಸಿದ್ದಾನೆ. ಈ ನಾಲ್ಕು ವೇದಗಳು ಭಗವದ್ ಭಗವತ್ವಾಣಿಯು ಇದು, ಯಾವುದೇ ಒಂದು ಬೇರೆ ಥರದ್ದಲ್ಲ, ಭಗವಂತನ ವಾಣಿ. ಹೇಗೆ ಬ್ರಹ್ಮಾಂಡವನ್ನು ಸೃಷ್ಟಿಸಿದನೋ ಹಾಗೆ ಭಗವದ್ವಾಣಿಯು ವಾಣಿಯದು ಭಗವದ್ ಭಗವದ್ಭಾಸಿತ. ಅಗ್ನಿ, ವಾಯು, ರವಿ ಹಾಗೂ ಅಂಗೀರ ಎಂಬ ಋಷಿಮುನಿಗಳ ಮೂಲಕ ಇದನ್ನು ಪ್ರಸ್ತುತವನ್ನು ಪಡಿಸಿದ್ದಾನೆ ಪರಮಾತ್ಮನು. ಇದರಲ್ಲಿ ಈ ಪರಮಾತ್ಮನು ಬ್ರಹ್ಮಾಂಡವನ್ನು ಹೇಗೆ ಸೃಷ್ಟಿಸಿದ್ದಾನೋ ಅದರ ಸತ್ಯ ಸತ್ಯತೆಗಳನ್ನು ಮಾನವರಿಗೋಸ್ಕರ ತಿಳಿಸಿದ್ದಾನೆ, ವೇದಗಳ ಮೂಲಕ ತಿಳಿಸಿದ್ದಾನೆ. ಹಾಗಾಗಿ ವೇದಗಳೆಲ್ಲವೂ ಯಾವನಿಂದ ಉತ್ಪನ್ನವಾದವೋ ಆ ಪರಮಾತ್ಮನನ್ನೇ ಉಪಾಸಿಸಿರಿ, ಬೇರೆ ಯಾರನ್ನೂ ಅಲ್ಲ. ಪರಮಾತ್ಮನ ಬ್ರಹ್ಮಾಂಡವನ್ನು ಹೇಗೆ ಸೃಷ್ಟಿ ಮಾಡಿದ್ದಾನೋ, ವೇದಗಳನ್ನು ಹೇಗೆ ಸೃಷ್ಟಿಸಿದ್ದಾನೋ ಅಂಥ ಪರಮಾತ್ಮನನ್ನೇ ಉಪಾಸ ಮಾಡಿರಿ. ಓಂ ನಮೋ ಭಗವತೆ ಶ್ರೀ ಮಹಾವಿಷ್ಣುವೇ ನಮೋ ನಮಃ. ವೇದವನ್ನು ಓದಿರಿ, ಬರೀ ಅಷ್ಟೇ ಅಲ್ಲ, ವೇದವನ್ನು ಓದಿ ತಿಳ್ಕೊಳ್ಳಿ, ಜ್ಞಾನವನ್ನು ಸಂಪಾದನೆ ಮಾಡಿ, ಸತ್ಯ ಸತ್ಯತೆಗಳನ್ನು ತಿಳಿಯಿರಿ, ಜ್ಞಾನವನ್ನು ಸಂಪಾದನೆ ಮಾಡಿ. ವೇದದಲ್ಲಿ ಏನು ಆಜ್ಞೆ ಇದೆಯೋ ಆಜ್ಞಾನುಸಾರವಾಗಿ ಪ್ರವರ್ತಿ ನಡೆಯಿರಿ ಎಂಬುದಾಗಿ ಅದು ವೇದಗಳಿಂದ ಆಜ್ಞೆ ಮಾನವ ಕುಲಕ್ಕೆ, ಸಕಲ ಮಾನವರಿಗಾಗಿ. ವೇದಗಳು ಎಂಬುದು ಜಾತಿ ಮತಗಳ ಯಾವುದೇ ಒಂದು ಪರಿಭಾವನೆಯೂ ಇಲ್ಲ. ಹಾಗಾಗಿ ವೇದಗಳು ವಿಶ್ವ ಮಾನವರಿಗಾಗಿ ಇರ್ತಕ್ಕಂಥದ್ದು. ಇಂಥದನ್ನು ಎಲ್ಲರೂ ಕೂಡ ಓದಬೇಕು, ಜ್ಞಾನವನ್ನು ತಿಳಿಬೇಕು. ಬ್ರಹ್ಮಾಂಡದಲ್ಲಿ ಏನಿದೆ, ಹೇಗೆ ಹೇಗೆ ನಡೀತಾ ಇದೆ, ಹೇಗೆ ಕಾಲಚಕ್ರವು ಉರುಳುತ್ತಾ ಇದೆ, ಇದು ಸತ್ಯವು ಹೇಗೆ ನಡೀತಾ ಇದೆ ಎಂಬುದನ್ನು ಎಲ್ಲರೂ ವೇದಗಳನ್ನು ಓದಿ ಅರ್ಥ ಮಾಡ್ಕೋಬೇಕು, ತಿಳ್ಕೋಬೇಕು. ಹರಿ ಓಂ. ತದನಂತರ
ತ್ರೀಣಿ ಪಾದಾ ವಿಚಕ್ರಮೇ ವಿಷ್ಣೋರ್ಗೋಪ ಅದ ಆಭ್ಯಃ ಅಥೋ ಧರ್ಮಾಣಿ ಧಾರಯನ್ನೋ. ಪರ
ಪರಮಾತ್ಮ ಅಧಾಭ್ಯ ಅವಿನಾಶಿಯಾದ ಕಾರಣ ಯಾರಿಂದಲೂ ಹಾಗೂ ಯಾವುದರ ಮೂಲಕವೂ ಹಿಂಸಿಸಲು ಅಥವಾ ನಾಶವನ್ನು ಮಾಡಲು ಅಸಾಧ್ಯವಾಗಿದೆ. ಪರಮಾತ್ಮನ ಹಿಂಸೆ ಮಾಡೋಕ್ಕೆ ಆಗಲಿ, ಅವನನ್ನು ಮತ್ತೊಂದು ಇನ್ನೊಂದು ಏನಾದರೂ ತೊಂದರೆ ಮಾಡೋದೇ ಆಗಲಿ, ನಾಶ ಮಾಡೋದಾಗಲಿ ಅದು ಸಾಧ್ಯವಿಲ್ಲದ ಕನಸು. ಗೋಪ ಅಂದರೆ ಸಂಪೂರ್ಣ ಚರಾಚರ ಜಗತ್ತನ್ನು ರಕ್ಷಿಸುವ Vishnu ಸರ್ವವ್ಯಾಪಕನಾದ ಪರಮಾತ್ಮನು ಧಾರೆಯನ್ನು ಸಂಪೂರ್ಣ ಬ್ರಹ್ಮಾಂಡವನ್ನೇ ಧಾರಣೆ ಮಾಡುತ್ತಾನೆ, ಧಾರಣೆಯನ್ನು ಮಾಡಿದ್ದಾನೆ. ತ್ರೀಣಿಪಾದ ತ್ರೀಣಿಪಾದ ಪ್ರಾಣಿ ಮಾತ್ರ ತಿಳಿಯಬೇಕಾದ ಮತ್ತು ಪ್ರಾಪ್ತಿ ಮಾಡಿಕೊಳ್ಳಲೇಬೇಕಾದ ತ್ರಿವಿಧ ವ್ಯವಹಾರಗಳನ್ನು ಹಸ್ತ, ಸೃಷ್ಟಿ, ಸ್ಥಿತಿ, ಪ್ರಳಯ, ಹುಟ್ಟು, ಬದುಕು, ಸಾವು ಎಂಬ ತ್ರಿವಿಧ ಕಾರ್ಯಗಳ ವಿಚಕ್ರಮೆ ವಿಧಾನವನ್ನು ಮಾಡುತ್ತಾನೆ. ಈ ವಿಧಾನವನ್ನು ಪರಮಾತ್ಮನೇ ಮಾಡಿ ಇಟ್ಟುಬಿಟ್ಟಿದ್ರೆ ಅದನ್ನು ಯಾರು ತಪ್ಪಿಸ್ಕೊಳ್ಳೋದಕ್ಕೆ ಆಗೋಲ್ಲ, ಮಾಡಿದ್ದಾನೆ. ಅತಃ ಈ ವಿಧಾನದಿಂದಲೇ, ಈ ವ್ಯವಸ್ಥೆಯ ಮೂಲಕವೇ ಸಕಲ ಪದಾರ್ಥಗಳು ಉತ್ಪನ್ನವಾಗಿ ತಮ್ಮ ಧರ್ಮಾಣಿ ಧಾರೆಯನ್ನು, ಧರ್ಮಗಳನ್ನು ಪಾಲಿಸುತ್ತವೆ.
ಸೃಷ್ಟಿ ಸ್ಥಿತಿ ಪ್ರಳಯವನ್ನು ಜಡವಾಗಲಿ ಅಥವಾ ಚೇತನವಾಗಲಿ ಸಕಲ ಜೀವರಾಶಿಗಳು ಅದನ್ನು ಪರಿಪಾಲಿಸುತ್ತವೆ. ಪರಮಾತ್ಮನ ವಿಧಾನಕ್ಕೆ ಅನುಗುಣವಾಗಿ ತಮ್ಮ ಕರ್ತವ್ಯದ ಪಾಲನೆಯನ್ನು ಮಾಡುತ್ತವೆ. ಯಾರೇ ಆಗಿರಲಿ, ವಿಧಿ ಇಲ್ಲ, ಯಾವನು ವಿಧಿಸ್ಬಿಟ್ಟಿದ್ದಾನೆ ಅದನ್ನು ಹಾಗೆ ಹೀಗೆ ಏನು ಮಾಡೋಕ್ಕಾಗಲ್ಲ, ಹಾಗೇ ನಡಿಬೇಕು. ಹಾಗಾಗಿ ಈ ಮಂತ್ರ ತದನಂತರ
Vishnu ಕರ್ಮಾಣಿ ಪಶ್ಯತ, Vishnu ಏನನ್ನು ವಿಧಿಸಿದ್ದಾನೆ ಮಾನವರಿಗೆ, ಜೀವರಾಶಿಗಳಿಗೆ ಎಂಬುದಾಗಿ ನೋಡಿದರೆ Vishnu ಕರ್ಮಾಣಿ ಪಶ್ಯತ್ ಯಥೋರ್ವತಾನಿ ಪಸ್ಪಸೆ ಇಂದ್ರಸ್ಯ ಯುಜ್ಯ ಸಕಾಹ.
ಹಾಗಂದರೆ ಪರಮಾತ್ಮನೇ ಪರಮಾತ್ಮನೇ ಹೇಳ್ತಾನೆ, ಓ ಮಾನವಶೀಲವಾದ ಮಾನವರೇ, ಸತ್ಯ ಸತ್ಯತೆಯನ್ನು ಒಳಿತು ಕೆಡಕನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಕರ್ಮಗಳನ್ನು ಮಾಡುವ ಕರ್ಮಶೀಲ ಮಾನವರೇ. ಕರ್ಮ ನಾವು ಮಸ್ಟ್ ಅಂಡ್ should ಮಾಡಲೇಬೇಕು. ಯಾಕೆಂದರೆ ಉದರ ನಿಮಿತ್ತ ನಾವು ಉದರ ಪೋಷಣೆಗಾಗಿ ಕರ್ಮ ಮಾಡದಲೇ ಎಲ್ಲ ಕೂತು ತಲೆ ಎಲ್ಲ ಮಂತ್ರ ಹೇಳ್ಕೊಂಡು ಎಲ್ಲದೂ ಪ್ರಾಪ್ತಿಯಾಗಲ್ಲ. ಮಸ್ಟ್ ಅಂಡ್ should ಯಾವುದೇ ಕರ್ಮವಾಗಲಿ ಉದರ ನಿಮಿತ್ತವಾಗಿ ಕರ್ಮವನ್ನು ಮಾಡಲೇಬೇಕು. ಕೆಲಸವನ್ನು, ಕರ್ಮ ಅಂದರೆ ಕೆಲಸವನ್ನು ಮಾಡಲೇಬೇಕು. ಹಾಗಾಗಿ ಕ ಹಾಗಾಗಿ ಆಮೇಲೆ ಇಂದ್ರಸ್ಯ, ಇಂದ್ರಸ್ಯ ಅಂದರೆ ಪರಮಾತ್ಮನ ಜೀವಾತ್ಮನ ಯುಜ್ಜ ಸಕಾಹ ಅತ್ಯಂತ ನಿಕಟನಾಗಿಯೂ ಒಳಗೂ ಹೊರಗೂ ವಿದ್ಯಮಾನನಾಗಿದ್ದಾನೆ. ನಮ್ಮ ಹೃದಯ ಮಂದಿರದಲ್ಲೂ ಇದ್ದಾನೆ, ಹಾಗೆ ಹೊರಗೆ ಸೂರ್ಯಮಂಡಲದಲ್ಲೂ ಇದ್ದಾನೆ. ಸಕಲ ವ್ಯಾಪ್ತ ಸೂರ್ಯಮಂಡಲ ಅಂತಲ್ಲ, ಸಕಲ ವ್ಯಾಪಿ ಸಕಲ ಬ್ರಹ್ಮಾಂಡವನ್ನೇ ವ್ಯಾಪಿಸಿದ್ದಾನೆ. ಹಾಗಾಗಿ ಯುಜ್ಜ ಸಖ ಸಖ ಅತ್ಯಂತ ಆತ್ಮೀಯನಾದ ಮಿತ್ರನಾಗಿದ್ದ, ಅವನೇ ನಮಗೆ ಅತ್ಯಂತ ಆತ್ಮೀಯನಾಗಿ ಮಿತ್ರನಾಗಿದ್ದಾನೆ. ಯ ಯಥಾ ರಥಾನಿ ಪಸ್ಪತಿ, ಈ ವ್ಯವಸ್ಥೆಯಲ್ಲಿದ್ದು ಯಾವ ಮಾತು ಮಾನವರು ಸತ್ಯ ನ್ಯಾಯ ಮತ್ತು ಧರ್ಮದ ಪಾಲನೆಯನ್ನು ಮಾಡುವ ಸಂಕಲ್ಪವನ್ನು ಮಾಡಬೇಕು. ಹೇಗೆ ನಾನು ಬದುಕ್ತೀನಿ, ಹೇಗಿರ್ತೀನಿ, ನಾನು ಹೇಗೆ ಬಾಳ್ತೀನಿ ಅನ್ನೋದನ್ನು ಸತ್ಯ ನ್ಯಾಯ ಧರ್ಮದ ಧರ್ಮವನ್ನು ಅರಿತು ಸಂಕಲ್ಪವನ್ನು ಮಾಡಬೇಕು. ನಾನು ಹೀಗೆ ಬದುಕ್ತೀನಿ, ಹೀಗೆ ಇರ್ತೀನಿ, ಹೀಗೆ ಮಾಡಿದೆ ಎಷ್ಟೇ ಕಷ್ಟ ಬಂದರೂ ನಾನು ಎದುರಿಸ್ತೀನಿ, ಸತ್ಯ ಧರ್ಮದಿಂದಲೇ ಬದುಕ್ತೀನಿ ಎಂಬುದನ್ನಾಗಿ ಸಂಕಲ್ಪವನ್ನು ಮಾಡಬೇಕು. ತದನಂತರ Vishnu ಜಗನ್ನಿಯಮನಕಾದ ಪರಮಾತ್ಮನ ಕರ್ಮಾಣಿ ಪಶ್ಯತ, ಕರ್ಮವನ್ನು ನೋಡಿದರೆ ಸೃಷ್ಟಿ ಸ್ಥಿತಿ ಮತ್ತು ಪ್ರಳಯವಿದ್ದ ತ್ರಿವಿಧ ಕರ್ಮ ಹಾಗೂ ಅವಳ ವ್ಯವಸ್ಥೆಯನ್ನು ನೋಡಿ ಚೆನ್ನಾಗಿ ಅರಿತುಕೊಳ್ಳಿ. ಹುಡ್ತೇವೆ, ಬದುಕ್ತೇವೆ, ಸಾಯ್ತೇವೆ, ಇಷ್ಟೇ ನಮ್ಮ ಜೀವನದ ಒಂದು. ಮಾನವರಿಗೆ ಪರಮಾತ್ಮ ನೂರು ವರ್ಷ ಆಯಸ್ಸನ್ನು ಕೊಟ್ಟಿದ್ದಾನೆ. ಇದರ ಮಧ್ಯದಲ್ಲಿ ನಾವು ಕಿಂಚಿತ್ ಸತ್ಯ ನ್ಯಾಯ ಹಾಗೂ ಧರ್ಮವನ್ನು ಪರಿಪಾಲನೆ ಮಾಡ್ತಾ ಮಾಡ್ತಾ ಬದುಕಬೇಕಾಗಿರದೆ ನಮ್ಮ ಒಂದು ನಿಯಮವಾಗಿದೆ. ಇದು ಪರಮಾತ್ಮನ ನಿಯಮ, ಅದು ಅವರಿವರು ಹೇಳ್ತಕ್ಕಂಥದ್ದಲ್ಲ, ಇದು ಪರಮಾತ್ಮನ ನಿಯಮವಾಗಿದೆ. ಹಾಗಾಗಿ ಅರಿತು ತ್ರಿವಿಧ ಕರ್ಮ ಹಾಗೂ ಅವಳ ವ್ಯವಸ್ಥೆಯನ್ನು ನೋಡಿ ಚೆನ್ನಾಗಿ ಅರಿತುಕೊಳ್ಳಿ.
ಹಾಗೆ ಹೀಗೆ ಪರಮಾತ್ಮನು ಈ ರೀತಿಯಾಗಿ ಹೇಳಿದ್ದ. ತದನಂತರ ಅಸಥೋಮಾ ಸದ್ಗಮಯ ತಮಸೋಮಾ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂ ಗಮಯ. ಹೀಗೆಂದರೆ ಪರಮಾತ್ಮನು ಹೇಳ್ತಾನೆ, ಅಸತೋಮ ಸದ್ಗಮ, ಅಸತ್ಯದಿಂದ ಸತ್ಯದೆಡೆಗೆ ನಡೆಯುವಂತಾಗಬೇಕು, ನಡೆಯಿರಿ ಎಂಬುದಾಗಿ. ತಮಸೋಮಾ ಜ್ಯೋತಿರ್ಗಮಯ, ಅಂಧಕಾರದಿಂದ ಕತ್ತಲೆಯಿಂದ ಜ್ಯೋತಿ ಜ್ಯೋತಿಯ ಕಡೆಗೆ, ದಿವ್ಯ ಜ್ಯೋತಿಯಾದ ಸೂರ್ಯ ಸೂರ್ಯ ಜ್ಯೋತಿ ಇರುತ್ತಲ್ಲ ಹಾಗೆ ಜ್ಯೋತಿಯ ಕಡೆಗೆ ನಡೆಯುವಂತಾಗಬೇಕು. ಹಾಗಂದರೆ ಪರಮಾತ್ಮ ನಮ್ಮ ಇರ ಮನಸ್ಸು, ನಮ್ಮ ದೇಹ, ನಮ್ಮ ನಮ್ಮಲ್ಲಿರ್ತಕ್ಕಂಥ ಅಂಧಕಾರವನ್ನು ನಿವಾರಣೆ ಮಾಡಿ ಜ್ಯೋತಿರ್ಗಮಯ ಜ್ಞಾನಮಯ ಪ್ರದೀಪವಾಗಿ ನಾವು ಬೆಳಗಬೇಕು. ಜ್ಞಾನ ಜ್ಞಾನ ದೃಷ್ಟಿಯನ್ನು ನಮ್ಮಲ್ಲಿ ಪ್ರಚಲಿತಗೊಳಿಸಬೇಕು. ಹೇಗಿದೆ ಜ್ಞಾನವನ್ನು ಪ್ರ ಅದನ್ನು ಪ್ರಸ್ತುತಪಡಿಸಬೇಕು, ಜ್ಞಾನವನ್ನು ಸಂಪಾದಿಸಬೇಕು. ಮೃತ್ಯೋರ್ಮ ಅಮೃತಂಗಮಯ, ಪರಮಾತ್ಮನ ನಿಯಮ, ಯಾರು ನಾವು ಸಾಯೋದನ್ನು ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆ ಮೃತ್ಯುವು ಹೇಗಿರಬೇಕು ಅಂದರೆ ಮೃತ್ಯೋರ್ಮ ಅಮೃತಂಗಮಯ, ಯಾವ ಮಹಾವಿಷ್ಣುವಿನ ಪರಮ ಪದದ ಮೋಕ್ಷಧಾಮವಿದೆಯೋ, ಅಮೃತಧಾಮವಿದೆಯೋ, ಮೃತ್ಯೋರ್ಮ ಅಮೃತಂಗಮಯ, ಆ ಮಹಾವಿಷ್ಣು ಅಮೃತ ಯಾವ ಪಾದವಿದೆಯೋ ಅದನ್ನು ಸೇರುವಂತಾಗಿರಬೇಕು, ಮೋಕ್ಷಧಾಮವನ್ನು ಸೇರುವಂತಾಗಿರಬೇಕು. ನಮ್ಮ ಮೃತ್ಯು ಯಾವಾಗಲೂ ಹಾಗೆ ಪರಮಾತ್ಮನೆಡೆಗೆ ಸಾಗುವಂತಾಗಿರಬೇಕು ಎಂಬುದಾಗಿ ಈ ಮಂತ್ರದ ಇಂದಿನ ಸಂಚಿಕೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಎಲ್ಲರೂ ಕೂಡ ಒಂದು ಸರಿ ಅಲ್ಲ ಎರಡು ಸರಿ ನೋಡಿ ಅರ್ಥ ಮಾಡ್ಕೊಳ್ಳಿ ಹಾಗೂ ಫಾರ್ವರ್ಡ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹರಿ ಓಂ. ಓಂ ಇತಿ. ಎಲ್ಲರಿಗೂ ನನ್ನ ಪ್ರಣಾಮ. ಹರಿ ಓಂ.